ಒಂದು ಊರಿನಲ್ಲಿ ರಾಮ ಮತ್ತು ಶ್ಯಾಮ ಇಬ್ಬರು ಅಣ್ಣತಮ್ಮಂದಿರು ಇದ್ದರು. ಇವರಿಬ್ಬರು ತಮ್ಮ ತಂದೆಯ ಆಸ್ತಿಯನ್ನು ನೋಡಿಕೊಳ್ಳುತ್ತಾ ಹೊಲದಲ್ಲಿ ಉಳುಮೆ ಮಾಡುತ್ತಾ ಸಂತೋಷವಾಗಿ ಬದುಕುತ್ತಿದ್ದರು. ಆದರೆ ತಂದೆ ತಾಯಿಯರ ಸಾವು ಇಬ್ಬರು ಮಕ್ಕಳನ್ನು ವಿಭಜನೆ ಮಾಡಿತು. ತಂದೆಯ ಆಸ್ತಿಯನ್ನು ಇವರಿಬ್ಬರು ಹಂಚಿಕೊಂಡರು. ನಂತರ ತಮ್ಮ ತಮ್ಮ ಹೊಲಗಳಲ್ಲಿ ಉಳುಮೆ ಮಾಡುತ್ತಾ ಬದುಕುತ್ತಿದ್ದರು. ಕಾಲ ಕಳೆಯುತ್ತಾ ಹೋದಂತೆ ಯಾವುದೋ ಸಣ್ಣ ವಿಷಯದಿಂದ ಇಬ್ಬರ ನಡುವೆ ಕಲಹ ಉಂಟಾಯಿತು. ಅಲ್ಲಿ ಹರಿಯುವ ಒಂದು ಚಿಕ್ಕ ಹೊಳೆ ಅವರ ಹೊಲಗಳನ್ನು ಬೇರ್ಪಡಿಸುತ್ತಿತ್ತು. ಶ್ಯಾಮ ತನ್ನ ಹೊಲದ ಗಡಿಯ ಬಳಿ ದೊಡ್ಡದೊಂದು ಬೇಲಿ ನಿರ್ಮಿಸುವ ನಿರ್ಧಾರ ಮಾಡಿದನು. ಇನ್ನು ಮುಂದೆ ಅಣ್ಣನ ಮುಖವನ್ನು ನೋಡುವುದಿಲ್ಲ ಎಂದು ಅವನು ತನ್ನ ಮನಸ್ಸಿನಲ್ಲಿ ಅಂದುಕೊಂಡ. ಇದನ್ನು ನೋಡಿದ ರಾಮನು ಕೋಪದಿಂದ, ಅವನು ಬೇಲಿ ಕಟ್ಟಿಸುವ ತನಕ ಕಾಯುವುದು ಬೇಡ, ನಾನೇ ಮೊದಲು ಅದನ್ನು ಕಟ್ಟಿಸುತ್ತೇನೆ ಎಂದು ತೀರ್ಮಾನಿಸಿದ. ಆ ಹಳ್ಳಿಗೆ ಒಬ್ಬ ವೃದ್ಧ ಕಟ್ಟಡ ಕಾರ್ಮಿಕನು ಕೆಲಸ ಹುಡುಕುತ್ತಾ ಬಂದಿದ್ದ. ಆತ ರಾಮನ ಬಳಿ ಬಂದು, ನನಗೆ ನಿಮ್ಮ ಹೊಲದಲ್ಲಿ ಕೆಲಸವಿದೆಯೇ ಎಂದು ಕೇಳಿದ. ರಾಮ ಕೋಪದಿಂದ, ನನಗೆ ಈ ಹೊಳೆಯ ಗಡಿ ಹತ್ತಿರ ದೊಡ್ಡದೊಂದು ಗೋಡೆ ಬೇಕು. ನನ್ನ ತಮ್ಮನ ಜೊತೆ ಇನ್ನೆಂದೂ ಮಾತಾಡುವುದಿಲ್ಲ ಎಂದು ಹೇಳಿದ. ಆ ಕಾರ್ಮಿಕನು ತಲೆದೂಗಿಸಿ, ನಾನು ನಿಮಗೆ ಉತ್ತಮ ಪರಿಹಾರ ಕೊಡುತ್ತೇನೆ ಎಂದನು. 2 ದಿನಗಳ ನಂತರ ರಾಮ ಬಂದು ನೋಡಿ ಬೆರಗಾದ. ಅಲ್ಲಿ ದೊಡ್ಡ ಗೋಡೆಯ ಬದಲು ಒಂದು ಸುಂದರ ಸೇತುವೆ ನಿರ್ಮಾಣವಾಗಿತ್ತು. ಈ ವಿಚಾರ ಶ್ಯಾಮನಿಗೂ ತಿಳಿದುಬಂತು. ಅವನು ಓಡಿಬಂದು ಈ ದೃಶ್ಯ ನೋಡಿ ಕಣ್ಣೀರಿಟ್ಟ. ಅಣ್ಣ, ನಾನು ದ್ವೇಷದಿಂದ ಬೇಲಿ ಕಟ್ಟಿಸಲು ಬಯಸಿದರೆ ನೀನು ಬದಲಾಗಿ ಸೇತುವೆ ನಿರ್ಮಿಸಿದ್ದೀಯ. ನನ್ನನ್ನು ಕ್ಷಮಿಸು ಎಂದು ಶ್ಯಾಮ ರಾಮನ ಕೈ ಹಿಡಿದುಕೊಂಡನು. ರಾಮನ ಮನಸ್ಸು ಕೂಡ ಮೃದುವಾಯಿತು. ಅವನು ಶ್ಯಾಮನನ್ನು ತಬ್ಬಿಕೊಂಡು, ನಮ್ಮ ಸಂಬಂಧ ಯಾವಾಗಲೂ ಇರಬೇಕು. ನಾವು ದೂರ ಇದ್ದರೂ ಹೃದಯಗಳಿಗೆ ಸೇತುವೆ ಇರಬೇಕು ಎಂದನು. ಹತ್ತಿರ ನಿಂತಿದ್ದ ವೃದ್ಧ ಕಾರ್ಮಿಕನು ಮಂದಹಾಸದಿಂದ ನೋಡುತ್ತಾ, ನಾನು ಯಾವಾಗಲೂ ಸೇತುವೆ ನಿರ್ಮಿಸುವವನಷ್ಟೇ. ಬೇಲಿ ನನಗೆ ಇಷ್ಟವಿಲ್ಲ ಎಂದನು. ಸಂಬಂಧವನ್ನು ಬೇಲಿ ಬೇರ್ಪಡಿಸುತ್ತದೆ, ಆದರೆ ಸೇತುವೆ ಜೋಡಿಸುತ್ತದೆ.